ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಇಡೀ ವಿಶ್ವದಲ್ಲೇ ಶ್ರೇಷ್ಠ ದಾರ್ಶನಿಕರು, probably the most visionary person in the world. ಯಾಕಂದ್ರೆ ನೀವೇ ಯೋಚನೆ ಮಾಡಿ, ಭಾರತ ದೇಶದಂತ ಒಂದು ದೊಡ್ಡ ಸಮಾಜದಲ್ಲಿ ಇಷ್ಟೊಂದು ವಿಭಿನ್ನತೆ, ವಿಶಿಷ್ಟತೆ, ವೈಭವ ಮತ್ತೆ ಜನಸಂಖ್ಯೆ, ಶತಕೋಟಿ ಜನಸಂಖ್ಯೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸ್ವಾಭಿಮಾನದ ಬದುಕನ್ನ ಕೊಟ್ಟಿದ್ದಾರೆ ಅಂದ್ರೆ ಆ ಮನುಷ್ಯ ಎಂತ ಮನುಷ್ಯ ಇರ್ಬೇಕು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅವರ ದಾರ್ಶನಿಕ ದೂರದೃಷ್ಟಿ ಬಹುಶಃ ನಾವೆಲ್ಲರೂ ಮರ್ತೋಗಿದ್ದೀವಿ ಅಂತ. ನಾವು ಅಲ್ಲಿ ಕೂತಾಗ ನಾನು ನಮ್ಮ ಶಂಕರಣ್ಣ ಹತ್ರ ಹೇಳ್ತಾ ಇದ್ದೆ, ಪ್ರಸ್ತುತ ವಾತಾವರಣದಲ್ಲಿ ಈ ಮೂರೇ ವ್ಯಕ್ತಿಗಳು ಸಾಕು ನಮ್ಗೆ, ಬುದ್ಧ, ಬಸವ, ಅಂಬೇಡ್ಕರ್ ಅವರು. ಇವರನ್ನ ಮುಂದಿಟ್ಕೊಂಡು ಹೋದ್ರೆ ಪ್ರಬುದ್ಧ ಸಮಾಜವನ್ನ ನಾವು ಆಟೋಮ್ಯಾಟಿಕ್ ಆಗಿ ಕಟ್ಟಬಹುದು. ಇವ್ರು ಯಾರು ಕೂಡ ಸಮೃದ್ಧ ಭಾರತ ಬಯಸಿಲ್ಲ, ಪ್ರಬುದ್ಧ ಭಾರತ ಬಯಸಿದ್ರು. ಪ್ರಬುದ್ಧ ಭಾರತ ಅಂದ್ರೆ an awakened India, an enlightened India ಅಂತ. ಅದನ್ನ ನಾವು ಶಿಕ್ಷಣ, ಸಂಘಟನೆ, ಹೋರಾಟ ಮುಖಾಂತರ ಮಾಡ್ಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಆದ್ರೆ ಎಷ್ಟು ಜನ ಅದ್ ನೆನ್ಪಿಟ್ಕೊಂಡಿದೀವಿ? ನಾವೆಲ್ಲರೂ ಬರೇ ಜಯಂತಿ ಆಚರಣೆಗೆ ಸೀಮಿತ ಆಗಿದೀವಿ, ಇನ್ಕ್ಲೂಡಿಂಗ್ ಮೀ. ನಾವು ಬರೇ ನಿಮ್ಮನ್ನ ಹೇಳ್ತಾ ಇಲ್ಲ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಸ್ವಲ್ಪ ನಮ್ಮ ಯುವಕರಲ್ಲಿ ಹೆಚ್ಚು ಜಾಗೃತಿ ಮೂಡಿಸ್ಬೇಕು. ಇವಾಗ ನಾನು IT BT ಸಚಿವನಾಗಿ ಹಿಂಗ್ ಮಾತಾಡ್ತಾ ಇದ್ದೀನಿ ಅಂತಲ್ಲ, ಸ್ವಲ್ಪ ಈ ವಾಟ್ಸ್ಆಪ್, ಫೇಸ್ಬುಕ್ ಹೊರಗಡೆಯಿಂದ ಆಚೆ ಬನ್ನಿ ದಯವಿಟ್ಟು. ನಮ್ಮ ಯುವಕರು ಪುಸ್ತಕಗಳೆಲ್ಲ ಓದಿ, ತಂತ್ರಜ್ಞಾನ ಎಷ್ಟು ಬಳಸ್ಬೇಕು ಬಳಸ್ಬೇಕು, ಬಳಸಬಾರ್ದು ಅಂತ ಇಲ್ಲ, ಅದರಿಂದ ಒಳ್ಳೇದು ಇದೆ, ಕೆಟ್ಟದು ಇದೆ. ಆದ್ರೆ ಇತ್ತೀಚೆಗೆ ಬರ್ತಾ ಇರುವಂತ ನೀವು ಮಾಹಿತಿಗಳು ನೋಡಿದ್ರೆ ನಮಗೆ ಆತಂಕನೇ ಸೃಷ್ಟಿ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಮಟ್ಟಕ್ಕೆ ಅವರ ದೂರದೃಷ್ಟಿ ಇದೆ ಅಂದ್ಬಿಟ್ಟು ನಮ್ಮ ಯುವಕರು ತಿಳ್ಕೋಬೇಕು. ಬಹಳಷ್ಟು ಜನ ಮರ್ತೋಗ್ಬಿಟ್ಟಿದೀವಿ. ನಮ್ಮ ಆಧುನಿಕ ಭಾರತ ನಾವೇನ್ ಇವಾಗ ಕಾಣ್ತಾ ಇದೀವಿ, ಅದು ಡಾಕ್ಟರ್ ಬಾಬಾ ಸಾಹೇಬ್ರವರ ಕನಸಂತ ನಾವು ಮರ್ತೋಗ್ಬಿಟ್ಟಿದೀವಿ. ಇವತ್ತವರು ಆರ್ಥಿಕ ತಜ್ಞರು ಅಂತ ಮರ್ತೋಗ್ಬಿಟ್ಟಿದೀವಿ. ಇವತ್ತವರು ಕಾನೂನು ತಜ್ಞರು ಅಂತ ಮರ್ತೋಗ್ಬಿಟ್ಟಿದೀವಿ. ಇವತ್ತು ನಾವೇನ್ ಸ್ವಾಭಿಮಾನದಿಂದ ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡ್ತಾ ಇದೀವಿ, ಇದು ಅವ್ರು ಕೊಟ್ಟಿದ್ದ ಒಂದು ಭಿಕ್ಷೆ ಅಂತ ಮರ್ತೋಗ್ಬಿಟ್ಟಿದೀವಿ. ವಿಶ್ವದ ಅತ್ಯಂತ ದೊಡ್ಡ ಸಂವಿಧಾನ ಬರೆದವರು ಡಾಕ್ಟರ್ ಬಾಬಾ ಸಾಹೇಬ್ರಂತ ಮರ್ತೋಗ್ಬಿಟ್ಟು ಇವತ್ತು ಅವರಿಗೆ ನಾವು ಬರೇ ಒಂದು ದಲಿತ ನಾಯಕನಂತ ಮಾತ್ರ ನಾವು ಸೀಮಿತವಾಗಿ ನಾವು ಮಾಡ್ಬಿಟ್ಟಿದೀವಿ. ಯಾಕಂದ್ರೆ ಯೋಚನೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯುವಕರಿಗೆ ಬಹಳ ಜನ ಗೊತ್ತಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು, ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಏನ್ ಮಾಡಿದ್ರು. ಒಂದ್ ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಇದ್ದಾಗ 29 ಕೋರ್ಸ್ ಅರ್ಥಶಾಸ್ತ್ರದಲ್ಲಿ ಮಾಡಿದ್ರು, 11 ಕೋರ್ಸ್ಗಳು ಇತಿಹಾಸದಲ್ಲಿ ಮಾಡಿದ್ರು, 6 ಸಮಾಜಶಾಸ್ತ್ರದಲ್ಲಿ ಮಾಡಿದ್ರು, 5 ತತ್ವಶಾಸ್ತ್ರದಲ್ಲಿ ಮಾಡಿದ್ರು, 4 ಮಾನವಶಾಸ್ತ್ರದಲ್ಲಿ ಮಾಡಿದ್ರು, 3 ರಾಜಕೀಯದಲ್ಲಿ ಮಾಡಿದ್ರು. ಅದೆಲ್ಲ ಹೊರತುಪಡಿಸಿ ಜರ್ಮನ್ ಅಂಡ್ ಫ್ರೆಂಚ್ ಲ್ಯಾಂಗ್ವೇಜ್ ಕೂಡ ಅವ್ರು ಕಲ್ತಿದ್ರು ಬರೇ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ. ಈಗ ನಮ್ಮ ಯುವಕರು ಎಷ್ಟು ಮಟ್ಟಿಗೆ ಕಷ್ಟ ಪಡ್ತಾ ಇದಾರೆ ಅಂತ ನಾವು ಯೋಚನೆ ಮಾಡ್ಬೇಕು. ಅವರು ಆರ್ಥಿಕ ತಜ್ಞರಂತ ಮರ್ತೋಗ್ಬಿಟ್ಟಿದ್ದಾರೆ ಜನರು. He was the first economist in Asia and the only trained economist in the first cabinet of independent India. ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ನೀವೇನ್ ನೋಡ್ತೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೈಡ್ ಲೈನ್ಸ್ ನಲ್ಲಿ ಸ್ಥಾಪನೆ ಆಗಿದ್ದು. ಫೈನಾನ್ಸ್ ಕಮಿಷನ್ ಅಂತ ಏನ್ ನೋಡ್ತೀರಾ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಲಹೆ ಮೇರೆಗೆ ಆಗಿರೋದು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಆಯವ್ಯಯದ ಸಂಬಂಧಗಳು ಹೇಗಿರ್ಬೇಕು ಅಂದ್ಬಿಟ್ಟು ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರಾಬ್ಲಮ್ ಆಫ್ ರುಪಿ ಅಂತ ಒಂದು ಬುಕ್ ಬರ್ದಿದ್ದಾರೆ, 100 ವರ್ಷದ ಹಿಂದೆ ಬರ್ದಿರೋ ಬುಕ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆ ಹೇಗಿರ್ಬೇಕು, ನಮ್ಮ ರೂಪಾಯಿ ಮೌಲ್ಯ ಎಷ್ಟಿರ್ಬೇಕು, ಹೇಗಿರ್ಬೇಕು, ಇವತ್ತೇನು ಡಿಮಾನಿಟೈಸೇಷನ್ ಎಲ್ಲ ಮೋದಿ ಅವ್ರು ಮಾಡ್ತಾ ಇದಾರಲ್ಲ, ಇದ್ರ ಬಗ್ಗೆನೂ ಕೂಡ ಅವಾಗೆ ಉಲ್ಲೇಖಿಸಿದ್ರು. ಆದ್ರೆ ಇವೆಲ್ಲ ಮರ್ತೋಗ್ಬಿಟ್ಟಿದೀವಿ ನಾವು. ನಾವು ನಮ್ಮ ಯುವಕರನ್ನೆಲ್ಲ ನನ್ನ ಕಳಕಳಿ ಮನವಿ, go beyond Doctor Baba Saheb Ambedkar image of a Dalit leader. ಅವರ ಲಾ ನಲ್ಲಿ ಏನ್ ಮಾಡಿದ್ರು, ಲೇಬರ್ ನಲ್ಲಿ ಏನ್ ಮಾಡಿದ್ರು, ಎಕನಾಮಿಕ್ಸ್ ನಲ್ಲಿ ಏನ್ ಮಾಡಿದ್ರು. ಇವತ್ತು ಒಂದು ಆರ್ಥಿಕವಾಗಿ ಸಶಕ್ತ ಭಾರತ ನಿಂತಿದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಅಂತ ನಾವು ಮರಿಬಾರ್ದು. ಇವತ್ತು ನಾವು 134ನೇ ಜಯಂತಿ ಮಾಡ್ತಾ ಇದ್ವಿ. ನನ್ ನೆನಪಿದೆ, ಹಿಂದಿನ ಸರ್ಕಾರದಲ್ಲಿ ನಾನು ಮೊದಲನೇ ಬಾರಿ ಸಚಿವನಾದಾಗ 125 ವರ್ಷ ಆಗಿತ್ತು ಬಾಬಾ ಸಾಹೇಬ್ರ 125 years of Doctor Baba Saheb anniversary. ಕೇಂದ್ರ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳಿತ್ತು. ಇಲ್ಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಸಮಾವೇಶ ಮಾಡಬೇಕು ಅಂತ ಇದೆ. ಅವಾಗ ನಾವು ಮಹದೇವಪ್ಪ ಸಾಹೇಬ್ರೆಲ್ಲ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೇಳಿದ್ವಿ, ಸರ್ ಸಮಾವೇಶ ಮಾಡಿ, ಬೇಡ ಅಂತ ಇಲ್ಲ, ಫಲಾನುಭವಿಗಳ ಸಮಾವೇಶ ಮಾಡೋಣ, ಬೇಡ ಅಂತ ಇಲ್ಲ. ಆದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಜವಾಗ್ಲೂ ಗೌರವ ಸಲ್ಲಿಸಬೇಕು ಅಂದ್ರೆ ಅವ್ರ ಹೆಸರಿನಲ್ಲಿ ಒಂದು ದೊಡ್ಡ ಯೂನಿವರ್ಸಿಟಿ ತೆಗೆಯೋಣ ಸರ್. ಯಾವ ರೀತಿ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಇದೆ, ಅದೇ ಮಾದರಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಮ್ಮ ಬೆಂಗಳೂರಿನಲ್ಲಿ ಮಾಡೋಣ sir. London School of Economics, Columbia ಯೂನಿವರ್ಸಿಟಿನಲ್ಲಿ ಯಾವ್ಯಾವ ಕೋರ್ಸ್ಗಳಿದೆ ಅದು ನಮ್ಮ ಬಡ ಜನರಿಗೆ, ವಿದ್ಯಾರ್ಥಿಗಳಿಗೆ ಅದು ಲಭ್ಯ ಆಗ್ಲಿ ಅಂತದ್ ಒಂದು ಯೂನಿವರ್ಸಿಟಿ ಮಾಡೋಣ ಅಂತ ಹೇಳಿದಾಗ ಸಿದ್ದರಾಮಯ್ಯ ಸಾಹೇಬ್ರು, ಮಹಾದೇವಪ್ಪ ಸಾಹೇಬ್ರು, ಖರ್ಗೆ ಸಾಹೇಬ್ರು ಎಲ್ಲರೂ ಒಪ್ಕೊಂಡು ಇವತ್ತು Baba Saheb Ambedkar School of Economics ಅನ್ನ ಇವತ್ತು ನಾವು ನಡೆಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆ ಯೂನಿವರ್ಸಿಟಿಯನ್ನ ಸ್ಥಾಪನೆ ಮಾಡ್ಬೇಕಾದಾಗ ಹೇಗ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ಸರ್ ನಮ್ಗೆ. ನಾವು ಸಿದ್ದರಾಮಯ್ಯ ಸಾಹೇಬ್ರು ನಮ್ಗೆ ಲಂಡನ್ಗೆ ಕಳಿಸಿದ್ರು. ಅವಾಗ ನಮ್ಮ ಮಿನಿಸ್ಟರ್ ಇವರಿದ್ರು, ಹೈಯರ್ ಎಜುಕೇಶನ್ ಯಾರು, ನಮ್ಮ ಸಿರಾ MLA ಅವರು ಜಯಚಂದ್ರ ಸಾಹೇಬ್ರು. ಜಯಚಂದ್ರ ಸಾಹೇಬ್ರು ಅವಾಗ ಲಂಡನ್ಗೆ ಹೋಗ್ಬೇಕಾದ್ರೆ, ನೋಡಪ್ಪ ಇದೆಲ್ಲ ಐಡಿಯಾ ನಿಂದೇ ಇದೆ, ನೀನು ಬಾ ಅಂದ್ರು. ಸೊ ನಾನು ಹೋದೆ ಸರ್ ಅಲ್ಲಿ. ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಹೋಗಿ ಅಲ್ಲಿ ಕೂತಾಗ ಅಲ್ಲಿನ VC ಮತ್ತೆ ಡೈರೆಕ್ಟರ್ಗಳು ಬಂದು ಕೂತಿದ್ರು ಸರ್. ನಾನು ಅವ್ರಿಗೆ ಹೇಳಿದೆ, ಸರ್ ನಮ್ಮ ಸಂವಿಧಾನ ಶಿಲ್ಪಿ ಯಾರಿದ್ದಾರೆ, the father of our constitution, ನಿಮ್ಮ ಒಂದು ಸಂಸ್ಥೆಯ ಅಲ್ಯೂಮಿನೈ ಇದ್ದಾರೆ, ಇಲ್ಲಿ ಓದಂತವ್ರು, ಅವರ ಹೆಸರಲ್ಲಿ ಒಂದು ನಾವು ಯೂನಿವರ್ಸಿಟಿ ಪ್ರಾರಂಭ ಮಾಡ್ತಾ ಇದೀವಿ ಅರ್ಥಶಾಸ್ತ್ರದ್ದು, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದೆ. ನೀವು ಯಾರು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದ್ರು. ನಿಮ್ಗೆ ಟೈಮ್ ಇದೆಯಾ ಅಂತ ಕೇಳಿದ್ರು. ಹೌದು ಸರ್, ನಮ್ಮಲ್ಲಿ ಯಾರು ಇಲ್ಲಿ ನೆಂಟರು ಬೀಗ್ರು ಇಲ್ಲ, ನನ್ನ ಹತ್ರ ಬಹಳ ಟೈಮ್ ಇದೆ ಅಂತ ಹೇಳಿದ್ರು. ಕರ್ಕೊಂಡು ಹೋದ್ರು ಸರ್ ನನಗೆ. ಇಲ್ಲಿ ಯೂನಿವರ್ಸಿಟಿನಲ್ಲಿ ಎಲ್ಲೋ ಬಹಳ ದೂರದಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಇದೆ. ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ಸ್ ಕರ್ಕೊಂಡು ಹೋದ್ರೆ ಅಲ್ಲಿ ಏನಿದೆ, ಏನಿದೆ ತಮ್ಗೆ ಆಶ್ಚರ್ಯ ಆಗ್ಬೋದು ಸರ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿ ಇದೆ ಅಲ್ಲಿ. ಎಲ್ಲಿ? ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಲ್ಲಿ. ಅದ್ರ ಮೇಲೆ ಕಲ್ಲಲ್ಲಿ ಏನ್ ಕೆತ್ತಿದೆ ಅಂದ್ರೆ ಅಮರ್ತ್ಯ ಸೇನ್ ಅವರ ಒಂದು ಹೇಳಿಕೆ. ಅಮರ್ತ್ಯ ಸೇನ್ ಅವರು ಯಾರು? ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರೈಸ್ ಸಿಕ್ಕವರು. ಅಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ, ಅಮರ್ತ್ಯ ಸೇನ್ ಅವರು ಹೇಳಿರೋದನ್ನ ಅವರು ಕೆತ್ತಿದಾರೆ ಅಲ್ಲಿ. ಏನಂತ ಹೇಳಿದ್ರು ಅಮರ್ತ್ಯ ಸೇನ್ ಅವರು? Doctor B R Ambedkar is my father of economics ಅಂತ ಹೇಳಿದ್ದನ್ನ ಅಲ್ಲಿ ಬರ್ದಿದ್ದಾರೆ. ಇಲ್ಲಿ ನಮ್ಮ ಯೂನಿವರ್ಸಿಟಿಗಳಲ್ಲಿ ಇನ್ನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಳಿ ಹಾಕ್ಬೇಕು ಅಂದ್ರೆ ಜಗಳ ಆಡ್ಬೇಕು ಅಂತ ವ್ಯವಸ್ಥೆನಲ್ಲಿ ಇದೀವಿ. ಆದ್ರೆ ಇದರಲ್ಲಿ ಅವ್ರ ತಪ್ಪಿಲ್ಲ, ನಾವೇ ತಿಳ್ಕೊಂಡಿಲ್ಲ ಬಾಬಾ ಸಾಹೇಬ್ರ ಬಗ್ಗೆ. ಇವತ್ತು ನೀವೆಲ್ಲರೂ ಇಲ್ಲಿ ಕೂತಿದ್ದೀರಾ, ಪಬ್ಲಿಕ್ ಸೆಕ್ಟರ್ ಯೂನಿಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಲೇಬರ್ ಲಾಸ್ ಮಾಡಿದವ್ರು ಯಾರು? Doctor Baba Saheb Ambedkar. Minimum wages act ಮಾಡಿದವ್ರು ಯಾರು? Baba Saheb Ambedkar. PF ಅಂತ ಅಂದ್ರೆ ಪ್ರಾವಿಡೆಂಟ್ ಫಂಡ್ ತಂದವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇನ್ಶೂರೆನ್ಸ್ ಮಾಡಿಸಿದವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಮಹಿಳೆಯರು ಕೂಡ ಇಲ್ಲಿ ಕೆಲಸ ಮಾಡ್ತಾರೆ. ಇಷ್ಟೊಂದು ಮಹಿಳೆಯರು ಸೇರಿದ್ರ, ಇವತ್ತು ತಾವೆಲ್ಲರೂ ಇಲ್ಲಿ ಇದೀರಾ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ. ಇವತ್ತು ನಮ್ಮ ಹೆಣ್ಮಕ್ಳು ಮುನ್ಸಿಪಾಲಿಟಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, MLAಗಳು, ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟರ್, ಸಭಾಪತಿಗಳಾಗಿದ್ದಾರೆ ಅಂದ್ರೆ ಆ ಹಕ್ಕನ್ನ ಕೊಡಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾವು ಮರಿಬಾರ್ದು. ಇವತ್ತು ಮಹಿಳೆಯರು ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಅಂತ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋದು. ಇವತ್ತು ಹಿಂದೂ ಕೋಡ್ ಬಿಲ್ ಬಗ್ಗೆ ತಮ್ಗೆಲ್ಲ ಗೊತ್ತಿದೆ, ಹೆಚ್ಚೇನು ನಾನು ಉಲ್ಲೇಖಿಸಕ್ ಹೋಗೋದಿಲ್ಲ. ಆದ್ರೆ ಇವೆಲ್ಲಾನು ಕೂಡ ನಾವು ಮರ್ತೋಗ್ಬಿಟ್ಟಿದೀವಿ ನಾವು.